ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿಗೆ ಏನು ರೇಟ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಯಾಕಂದರೆ ನಿನ್ನೆ ಯಶವಂತಪುರ ಮಾರ್ಕೆಟ್ನಲ್ಲಿ ಮೂವತ್ತು ರೂಪಾಯಿ ತನಕ ನಮ್ಮ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ನಡೀತಾ ಇತ್ತು. ಇವತ್ತು ಏನು ರೇಟ್ ಇದೆ, ಜಾಸ್ತಿ ಆಗಿದ್ವಾ ಅಥವಾ ಅದಕ್ಕೆ ಕಡಿಮೆ ಆಗಿದೆಯಾ ಅಂತ ಹೇಳಿ ಇವತ್ತು ಚೆಕ್ ಮಾಡ್ತಾ ಹೋಗಬೇಕಾಗತ್ತೆ. ಯಾಕಂದರೆ ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ. ಸೊ ನೋಡೋಣ ಇವತ್ತಿನ ದಿನದ ರೇಟನ್ನು. ಹಾಗೆಯೇ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅದ್ರ ಜೊತೆಗೆ ಆಲೂಗಡ್ಡೆ ವಿಡಿಯೋ ಮತ್ತು ಶುಂಠಿ ವಿಡಿಯೋ ಕೂಡ ಹಾಕಿದ್ದೀವಿ, ಅದ್ರ ರೇಟ್ ಕೂಡ ನೀವು ತಿಳ್ಕೊಳ್ಬಹುದು. ಯಶವಂತಪುರ ಮತ್ತು ದಾಸನಪುರ ಎರಡು ಮಾರ್ಕೆಟಿನ ವಿಡಿಯೋಗಳು ಇದ್ದಾವೆ. ಇವತ್ತಿನ ದಿನ ನೀವೆಲ್ಲ ವಿಡಿಯೋಗಳನ್ನ ನೋಡಬೇಕು ಅಂದರೆ ಫುಲ್ ವಿಡಿಯೋನ ಎಂಡ್ ತನಕ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಸೊ ಏನೇನಿದೆ ಅಂತ ಹೇಳಿಬಿಟ್ಟು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date second twelve two thousand twenty five ಮಂಗಳವಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು ಆಲೂಗಡ್ಡೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಆಲೂಗಡ್ಡೆ ಇವತ್ತಿನ ದಿನ ದಿನದಲ್ಲಿ ಯಾವ ರೀತಿ ಫ್ರೆಶ್ ಆಗಿದೆಯೋ ಅಥವಾ ಯಾವ ರೀತಿ ಇದೆ, ಸೈಜ್ಗಳೇನು ಅಂತ ಹೇಳಿಬಿಟ್ಟು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ದಾಸನಪುರ ಮಾರ್ಕೆಟ್ನಲ್ಲಿ ಈ ವಿಡಿಯೋ ಮಾಡ್ತಿರೋವಂಥದ್ದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ಏಳ್ನೂರು ರೂಪಾಯಿ. ಈ ಆಲೂಗಡ್ಡೆ ದಾಸನಪುರ ಮಾರ್ಕೆಟ್ಗೆ ಹೋದರೆ ನಿಮಗೆ ಸಿಗತ್ತೆ. ಸೊ ನೋಡಬಹುದು. ನೆಕ್ಸ್ಟ್ ನಾವು ನೋಡ್ತಿರೋದು ಹದಿನೇಳು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಕೂಡ ದಾಸನಪುರ ಮಾರ್ಕೆಟಿಂದು ಈ ಈ ಆಲೂಗಡ್ಡೆ ನೋಡಬಹುದು. ಈ ಆಲೂಗಡ್ಡೆ ಬೇಕಾದಲ್ಲಿ ಸೇಮ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಬಟ್ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗತ್ತೆ ನಿಮಗೆ, ನೋಡಬಹುದು. ಆ್ಯಂಡ್ ದಾಸನಪುರ ಮಾರ್ಕೆಟು ಯಶವಂತಪುರ ಮಾರ್ಕೆಟ್ನ ಮೆನ್ಷನ್ ಮಾಡಿರ್ತೀವಿ, ಚೆಕ್ ಮಾಡಬಹುದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇದು ಕೂಡ ದಾಸನಪುರ ಮಾರ್ಕೆಟ್ನಲ್ಲಿ ಈ ಒಂದು ಆಲೂಗಡ್ಡೆ ನಿಮ್ಗೆ ಸಿಗತ್ತೆ. ಬೇಕಾದವರು ಈ ತಕ್ಷಣವೇ ಕಾಲ್ ಮಾಡಬಹುದು. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಇದು ಎರಡು ಸಾವಿರ ರೂಪಾಯಿ ಆಗುತ್ತೆ. ಇದು ಯಶವಂತಪುರ ಮಾರ್ಕೆಟಿಂದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಸೊ ನೋಡಬಹುದು ಇವತ್ತಿನ ದಿನ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದ್ದಾವೆ. ಹಾಗೆಯೇ ರೇಟ್ ಕೂಡ ತುಂಬಾ ಚೆನ್ನಾಗಿದೆ, ಅಂದರೆ ಟಾಪ್ ರೇಟ್ ನಡೀತಾ ಇದೆ ಇವಾಗ. ಇದು ಕೂಡ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಇದು ಕೂಡ ದಾಸನಪುರದ್ದು ನೋಡಬಹುದು. ದಾಸನಪುರ ಮಾರ್ಕೆಟ್ನಲ್ಲಿ ಯಾವ ರೀತಿ ರೇಟ್ ನಡೆಯುತ್ತೆ ಅಂತ ಹೇಳಿಬಿಟ್ಟು. ಸೊ ದಾಸನಪುರಕ್ಕೆ ಮತ್ತು ನೀವು ಯಶವಂತಪುರಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅಂದರೆ ರೇಟಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಏನು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಎರಡು ಸೇಮೇ ಇರುತ್ತೆ, ಅಂದರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಎಷ್ಟು ಫ್ರೆಶ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಯಶವಂತಪುರ ಮಾರ್ಕೆಟು ನೋಡಬಹುದು. ನಾವಿದರಲ್ಲಿ ಕೆಳಗಡೆ ಯಶವಂತಪುರ ಮತ್ತು ಮೆನ್ಷನ್ ಮಾಡಿಲ್ಲ ಅಂದರೆ ಅದು ಯಶವಂತಪುರ ಮಾರ್ಕೆಟಿಂದ ಆಗಿರುತ್ತೆ. ದಾಸನಪುರ ಮಾರ್ಕೆಟಿಂದ ಆದರೆ ಮಾತ್ರನೇ ಮೆನ್ಷನ್ ಮಾಡಿ ಮಾಡ್ತೀವಿ ದಾಸನಪುರ ಅಂತ ಹೇಳಿಬಿಟ್ಟು. ಸೊ ನೆಕ್ಸ್ಟ್ ಇದು ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಸಾರಿ ಹಾಂ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಿರೋಂಥದ್ದು. ಬಿಗ್ ಸೈಜೆಲ್ಲ ಇದ್ದಾವೆ, ಚೆನ್ನಾಗಿದ್ದಾವೆ, ನೋಡ್ಬೋದು. ಸೈಜ್ಗಳು ಕೂಡ ಚೆನ್ನಾಗಿದ್ದಾವೆ, ಶೇಪ್ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ನಿಮಗೆ ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ಮೊದಲೇ ಹೇಳಿದೆ ಸೈಜ್ಗಳು ಚೆನ್ನಾಗಿದ್ದಲ್ಲಿ ರೇಟ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲಿ ಸ್ವಲ್ಪ ಮಿಕ್ಸ್ ಇದೆ, ಬಟ್ ಆದ್ರೂ ಕೂಡ ಕೆಂಪು ಮಣ್ಣಲ್ಲಿ ಬೆಳೆದಿರುವಂಥದ್ದು ನೋಡಿಕೊಂಡು ನೀವು ವ್ಯಾಪಾರನ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಫ್ರೆಶ್ ಆಗಿದ್ದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ರೈತರು ಇದನ್ನು ಮೇಯ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಾವು ಕೂಡ ಆದಷ್ಟು ಬೇಗ ಬೇಗನೆ ರೇಟ್ಗಳನ್ನ ಹೇಳಬೇಕು ಅನ್ನೋದು. ಬಟ್ ಒಂದು ಇವತ್ತಿನ ದಿನದಲ್ಲಿ ಏನು ರೇಟ್ ನಡೀತಿದೆ ಹೋಲ್ಸ್ ಟೋಟಲ್ ಆಗಿ ಅನ್ನೋದನ್ನ ಒಂದು ಕ್ಲಿಯರಾಗಿ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇವತ್ತಿನ ದಿನ ನೋಡಬಹುದು, ಯಶವಂತಪುರ ಮಾರ್ಕೆಟ್ನಲ್ಲಿ ಮತ್ತು ದಾಸನಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆಗೆ ನಿಮಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನಿಮಗೆ ಹದಿನಾಲ್ಕು ಹದಿನೈದು ರೂಪಾಯಿಂದ ಶುರುವಾಗತ್ತೆ ಆಲೂಗಡ್ಡೆ ರೇಟು. ಆಲೂಗಡ್ಡೆ ರೇಟ್ ಕೂಡ ಇವಾಗ ಜಾಸ್ತಿ ಇರೋ ಅಂಥದ್ದು ಮಾರ್ಕೆಟ್ನಲ್ಲಿ, ಒಳ್ಳೆ ರೇಟಲ್ಲೇ ಇವಾಗ ನಡೀತಾ ಇದೆ. ಸೊ ಯಾರೆಲ್ಲ ರೈತರು ಬೆಳೆದಿರುವಂತಹ ಆಲೂಗಡ್ಡೆನ ನೀವು ನಿಮಗೆ ನಿಯರ್ ಬೈ ದಾಸನಪುರ ಆಗಿರಬಹುದು, ಯಶವಂತಪುರ ಆಗಿರಬಹುದು, ಯಾವ ಮಾರ್ಕೆಟ್ ನಿಯರ್ ಅನ್ಸುತ್ತೋ ಆ ಮಾರ್ಕೆಟಿಗೆ ನೀವು ಕೂಡ ತರಬಹುದು. ಗ್ರಾಹಕರಿಗೂ ಅಷ್ಟೇ ನಾನು ಹೇಳ್ತಿರೋದು, ನಿಮಗೆ ಯಾವ ಮಾರ್ಕೆಟ್ ಹತ್ರ ಆಗತ್ತೋ ಆ ಮಾರ್ಕೆಟ್ಗೆ ನೀವು ಹೋಗಬಹುದು. ಬಟ್ ಸೇಮ್ ನಂಬರೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸೊ ಸೇಮ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಮೂವತ್ತೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಇವತ್ತಿನ ದಿನ ಇದು ನಡೀತಿರೋ ಅಂತಹ ರೇಟು ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಬೇಕಾಗತ್ತೆ. ಇದು ಕೂಡ ಮೂವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ನೋಡಬಹುದು ಯಾವ ರೀತಿ ಶುಂಠಿ ಇದೆ ಅಂತ ಹೇಳ್ಬಿಟ್ಟು. ಫ್ರೆಶ್ ಆಗಿದ್ದಲ್ಲಿ ರೇಟ್ ಸಿಗತ್ತೆ. ಇದು ಈ ಇದು ಚಕ್ಕೆ, ಹಾಗಾಗಿನೇ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಹಾಗೆಯೇ ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ನೀವು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ರೇಟೇ ಸಿಗತ್ತೆ. ಸೈಜ್ ಗೊತ್ತಾಗಿಲ್ಲ ಅಂದರೆ ಕೈಯಲ್ಲಿ ಎತ್ತಿ ಹಿಡಿದು ತೋರಿಸ್ತಾ ಇದ್ದಾರೆ. ಸೊ ಏನೇ ಡೌಟ್ ಇದ್ರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದು ಐವತ್ತು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಇದು ಸ್ವಲ್ಪ ಮುಕ್ಕಾಲು ಸೈಜಲ್ಲಿದೆ, ನೋಡಬಹುದು. ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋವಂಥದ್ದು ಐ ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಗೆ. ಸೊ ಎಲ್ಲ ರೈತರಿಗೆ ಆಗಿರಬಹುದು, ಗ್ರಾಹಕರಿಗೆ ಆಗಿರಬಹುದು, ರೇಟನ್ನು ಕರೆಕ್ಟಾಗಿ ತಿಳ್ಕೊಂಡು ನೀವು ಕೂಡ ವ್ಯಾಪಾರನ ಮಾಡಬಹುದು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆಯೇ ಶುಂಠಿ ಬೆಳೆದಿರುವಂತಹ ರೈತರಿಗೆ ಇನ್ನೂ ಎಷ್ಟು ದಿನ ಇದೇ ರೇಟೇ ಕಂಟಿನ್ಯೂ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಯಾರೆಲ್ಲ ಕಿತ್ಬಿಟ್ಟು ರೆಡಿ ಇರುತ್ತಲ್ವ, ನೀವು ಕೂಡ ತಂದು ಮಾರಬಹುದು. ಯಾಕಂದರೆ ಇವಾಗ ರೇಟ್ ಇದೆ, ಇನ್ನು ಎಷ್ಟು ದಿನ ಇದೇ ರೀತಿ ರೇಟ್ ಇರುತ್ತೆ ಗೊತ್ತಿಲ್ಲ.
ಸೊ ಎಲ್ಲರೂ ಸಡನ್ನಾಗಿ ಡೌನ್ ಆಗಿಬಿಟ್ರೆ ನಿಮಗೆ ತುಂಬಾ ಲಾಸ್ ಆಗಿಬಿಡುತ್ತೆ, ಅಥವಾ ಇನ್ನೂ ಜಾಸ್ತಿ ಆದರೂ ಆಗಬಹುದು, ಗೊತ್ತಿಲ್ಲ ಅಷ್ಟೊಂದು ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮಗೆ ಪ್ರತಿದಿನ ವೀಡಿಯೋಗಳನ್ನ ನೋಡ್ತಾಯಿರಿ. ಸೊ ನೀವೇನಾದರೂ ನೀವು ಕಿತ್ತಿರೋ ಟೈಮಲ್ಲಿ ರೇಟ್ ಚೆನ್ನಾಗಿದೆ ಅಂದರೆ ನೀವು ಕೂಡ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಕೇವಲ ಏಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಏಳು ರೂಪಾಯಿಂದ ಶುರುವಾಗ್ತಿದೆ ಅಂತ ಹೇಳ್ಬಿಟ್ಟು ಈರುಳ್ಳಿ ರೇಟ್ ಏನು ಜಾಸ್ತಿ ಆಗಿಲ್ಲ ಅಂತ ಏನು ತಿಳ್ಕೊಳಕ್ಕೆ ಹೋಗಬೇಡಿ. ಬಟ್ ಈರುಳ್ಳಿ ರೇಟ್ ಜಾಸ್ತಿನೂ ಇದೆ, ಸೊ ನೋಡಬಹುದು. ಬಟ್ ಆದರೆ ಇವತ್ತು ಸ್ಟಾರ್ಟಿಂಗ್ ರೇಟ್ನ ನಿಮ್ಗೆ ತೋರಿಸ್ತಿರೋ ಅಂಥದ್ದು. ಇದು ಎಂಟು ರೂಪಾಯಿ ಕೆ ಜಿ ಇದೆ, ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ತೀರಾ ಚಿಕ್ಕ ಸೈಜಲ್ಲಿದ್ದಾವೆ, ಹಾಗಾಗಿ ಒಂದು ಕಡಿಮೆ ರೇಟಿಂದ ಶುರುವಾಗ್ತಿದೆ. ಗೊಲ್ಟ ಗೊಲ್ಟಿ ಇರುತ್ತೆ. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡ್ಕೊಳ್ಳಿ. ಎಲ್ಲ ಚಿಕ್ಕ ಚಿಕ್ಕ ಸ್ಮಾಲ್ ಸೈಜಲ್ಲಿರೋದಕ್ಕೆ ಕಡಿಮೆ ರೇಟಿಗೆ ಹೋಗ್ತಾ ಇದೆ ಅಷ್ಟೇ. ಇದು ಎಂಟು ರೂಪಾಯಿ ಕೆ ಜಿ ಇದೆ, ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಎಂಟು ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇರೋಂಥದ್ದು. ನಿಮಗೆ ಐದು ಆರು ರೂಪಾಯಿ ಈ ರೇಂಜಲ್ಲೆಲ್ಲ ಶುರುವಾಗತ್ತೆ. ನೋಡ್ಕೊಳ್ಳಿ ನಿಮ್ಗೆ ಯಾವ ರೀತಿ ಯಾವ ರೇಟಲ್ಲಿ ಇರುವಂತಹ ಈರುಳ್ಳಿ ಅನುಕೂಲ ಆಗುತ್ತೆ ಅಂತ ಹೇಳಿ. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಬಿಸ್ನೆಸ್ ಶುರು ಮಾಡೋರು ಅಥವಾ ಅಂಗಡಿ ಹಾಕಿರೋರು, ಸೊ ನಿಮ್ಮ ಅಂಗಡೀಲಿ ಯಾವ ರೀತಿ ಈರುಳ್ಳಿ ತೊಗೊಂಡು ಹೋದರೆ ವ್ಯಾಪಾರ ಆಗತ್ತೆ ಅನ್ನೋದನ್ನ ನೀವು ಗಮನಿಸ್ಕೋಬೇಕಾಗತ್ತೆ. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಗ್ರಾಹಕರಿಗೆ ಹೇಳ್ತಿರೋಂಥದ್ದು ನಿಮಗೆ ಯಾವುದು ರೇಟಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕು ಪ್ರತಿಯೊಂದನ್ನು ನೋಡ್ಕೊಬೇಕಾಗತ್ತೆ. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ. ಸ್ಕಿನ್ ಔಟ್ ಬೇಕಾ ಅಥವಾ ಬಿಗ್ ಸೈಜಲ್ಲಿರೋ ಬೇಕಾ ಅಥವಾ ಚೆನ್ನಾಗೇ ಇರುವಂಥ ಕಲ್ಲರಲ್ಲಿರುವಂಥದ್ದು ಬೇಕಾ, ಪ್ರತಿಯೊಂದನ್ನು ನೋಡಿಕೊಂಡು ನೀವು ಕೂಡ ತೊಗೊಂಡು ಹೋಗಬೇಕಾಗತ್ತೆ. ನಿಮ್ಮ ಒಂದು ಅಂಗಡಿ ಅಕ್ಕಪಕ್ಕ ಯಾವ ರೀತಿ ವ್ಯಾಪಾರ ಆಗತ್ತೆ ಅನ್ನೋದನ್ನ ನೀವು ತಿಳ್ ನಿಮ್ಗೆ ಗೊತ್ತಿರತ್ತೆ ಆಲ್ರೆಡಿ. ಸೊ ಅದ್ರ ಮೇಲೇ ಡಿಪೆಂಡ್ ಆಗಿರುತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ಹಾಗೆ ಇದು ಡಿಸೆಂಬರ್ ಮಂತ್ ಆಗಿರೋದ್ರಿಂದ ರೇಟು ಜಾಸ್ತಿ ಆಗೋ ಚಾನ್ಸ್ ಚಾನ್ಸಸ್ ಇರುತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಎಲ್ಲದಕ್ಕೂ ಅರೈವಲ್ಸ್ ಮೇಲೇ ಡಿಪೆಂಡ್ ಆಗಿರುತ್ತೆ. ಅರೈವಲ್ಸ್ ತೀರಾ ಕಡಿಮೆ ಬರ್ತಾ ಬರ್ತಾ ಹೋದಂತೆಯೇ ರೇಟ್ ಕೂಡ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ನೋಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಸ್ಟೋರ್ ಮಾಡಿಟ್ಟಿರುವವರು ತಂದು ಮಾರಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೀವು ನಿಮ್ಮ ಹೊಲದಲ್ಲಿ ಮಾಡಿಟ್ಟಿರ್ತೀರ, ನೋಡ್ಕೊಳ್ಳಿ ನಿಮ್ಗೆ ಎಲ್ಲಿ ನೀವು ಯಾವ ರೇಟಲ್ಲಿ ನಿಮಗೆ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಕೊಡಿ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಇದು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಆಗಿದೆ, ನೋಡಬಹುದು. ನಿಮಗೆ ದಾಸನಪುರ ಮಾರ್ಕೆಟ್ನಲ್ಲೂ ಪ್ರತಿಯೊಂದು ಡೀಟೇಲಾಗಿ ಬೇಕು ಅನ್ನೋದಾದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು, ನಾವು ಕೂಡ ಟ್ರೈ ಮಾಡ್ತೀವಿ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಕೊಳ್ಳಿ. ಆ್ಯಂಡ್ ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕಣ್ ಕ್ವಿಂಟಲ್ಗೆ. ಇದು ಒಂದು ಕ್ವಿಂಟಲ್ಗೆ ಈ ರೇಟು ನಾವು ನಿಮಗೆ ಹೇಳ್ತಿರೋ ಅಂಥದ್ದು ಯೂಟ್ಯೂಬ್ ಚಾನಲಲ್ಲಿ. ಅದೇ ನೀವು ವಾಟ್ಸಪ್ಪಲ್ಲಿ ಹೋಗಿ ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಐವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಸಿಗತ್ತೆ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಆಲೂಗಡ್ಡೆನ ಹಾಕಿರ್ತೀವಿ. ಶುಂಠಿ ಅರವತ್ತು ಕೆ ಜಿಯ ಬ್ಯಾಗು ಮತ್ತು ಬೆಳ್ಳುಳ್ಳಿ ಒಂದು ಕೆ ಜಿಗೆ ಎಷ್ಟು ರೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು.
ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಯಾರಿಗಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಆ್ಯಂಡ್ ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ತಿರೋದು ನಿಮಗೇನಾದರೂ ಗೊತ್ತಾಗ್ತಿಲ್ಲ ಅಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ವಾಟ್ಸಪ್ಪಲ್ಲಿ ಏನು ನೀವು ರೇಟ್ ನೋಡ್ತೀರಾ ಇದರಲ್ಲಿ ನಿಮಗೆ ಸ್ವಲ್ಪ ಆದರೆ ಜಾಸ್ತಿ ಆಗಿರುತ್ತೆ. ಅಲ್ಲಿ ಐವತ್ತು ಕೆ ಜಿಯ ಬ್ಯಾಗಿಗೆ ಇಲ್ಲಿ ಒಂದು ಕ್ವಿಂಟಲ್ಗೆ ರೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋಂಥದ್ದು. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ಡಿಸೆಂಬರ್ ಮಂತಲ್ಲೇ ಈ ರೇಟ್ ನಡೀತಾ ಇದೆ ಅಂದರೆ ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನಿನ್ನ ಜನವರಿ ಫೆಬ್ರವರಿ ಅಂದರೆ ಏನು ರೇಟ್ ಆಗಬಹುದು ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ನೋಡಬಹುದು. ಈ ವರ್ಷ ಮಳೆಗಾಲ ಜಾಸ್ತಿ ಇರೋದ್ರಿಂದ, ಜಾಸ್ತಿ ಎಲ್ಲ ಕಡೆ ಮಳೆ ಆಗಿ ಆಗ್ತಾ ಇರೋದ್ರಿಂದ ಸೊ ತುಂಬ ಜನ ಇದನ್ನು ಈ ವರ್ಷ ಈರುಳ್ಳಿನ ಸ್ಟೋರ್ ಮಾಡಿಟ್ಟಿಲ್ಲ. ಯಾಕಂದರೆ ಅವ್ರಿಗೆ ಇಡೋಕೆ ಆಗ್ತಾ ಇರಲಿಲ್ಲ, ಬಿಸಿಲಲ್ಲಿ ಹಾಕೋಕ್ಕೂ ಟೈಮ್ ಅಂದರೆ ಟೈಮ್ ಬಿಡ್ತಾ ಇರಲಿಲ್ಲ, ಮಳೆ ಬರ್ತಾನೆ ಇತ್ತು. ಸೊ ಹಾಗಾಗಿ ಜಾಸ್ತಿ ಜನ ಏನು ಸ್ಟೋರ್ ಮಾಡಿಟ್ಟಿರಲ್ಲ. ಹಾಗಾಗಿ ಈ ಸರ್ತಿ ರೇಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಮಾರ್ಕೆಟ್ನಲ್ಲಿ. ಸೊ ನೋಡ್ಕೊಳ್ಳಿ, ಯಾರೆಲ್ಲ ಕಷ್ಟಪಟ್ಟು ಮಾಡಿಟ್ಟಿರ್ತೀರಲ್ವ ನೀವು ಕೂಡ ತಂದು ಮಾರಬಹುದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ಒಂದು ಒಂದು ಹದಿನೈದು ದಿನದ ಹಿಂದೆ, ಒಂದು ಹತ್ತು ದಿನದ ಹಿಂದೆ ನಿಮಗೆ ಹದಿನಾಲ್ಕು ಹದಿನೈದು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು. ಬಟ್ ಇವಾಗ ನಿಮಗೆ ಟಾಪ್ ರೇಟು ಮತ್ತು ಮುಕ್ಕಾಲು ಸೈಜಲ್ಲೇ ಇಪ್ಪತ್ತು ರೂಪಾಯಿಗಿಂತ ಮೇಲೇ ನಡೀತಾ ಇದೆ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ನೋಡಬಹುದು. ಅಂದರೆ ತುಂಬ ಜನ ಆಲ್ರೆಡಿ ಈಗ ವ್ಯಾಪಾರನ ಮಾಡ ಆಗಿದೆ. ಇನ್ನು ಮುಂದೆ ವ್ಯಾಪಾರ ಮಾಡೋರು ಇಂದ ಸ್ಟೋರೇಜ್ ಮಾಡಿ ಇಟ್ಟವರು ವ್ಯಾಪಾರನ ವ್ಯಾಪಾರಕ್ಕೆ ಬರ್ತಾರೆ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ. ನೋಡಬಹುದು. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಯಾವ ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಬೇಕಾಗತ್ತೆ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇನ್ಮೇಲಿಂದ ಕಂಟಿನ್ಯೂ ವೀಡಿಯೋ ಹಾಕ್ತೀನಿ, ಬಟ್ ಮಿಸ್ ಮಾಡಲ್ಲ. ಬೈ ಚಾನ್ಸ್ ಮಿಸ್ ಆದರೆ ಸೊ ಒಂದು ಒಂದು ಎರಡು ದಿನ ಮಿಸ್ ಆಗಬಹುದು ಅಷ್ಟೇ. ಆ್ಯಂಡ್ ನಿಮಗೆ ಡೈಲಿ ನಾನು ರೇಟ್ ತಿಳಿಸ್ಬೇಕು ಅನ್ನೋದೊಂದೇ ನನಗೆ, ಯಾಕಂದರೆ ನಿಮಗೂ ಕೂಡ ಗೊತ್ತಾಗಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ಅಥವಾ ದಾಸನಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ಇದು ನಿಮಗೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇಪ್ಪತ್ತು ರೂಪಾಯಿಗೆ ಈ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಿಗ್ತಾ ಇದೆ. ಸೇಮ್ ರೇಟಲ್ಲೇ ನಿಮಗೆ ಸೇಮ್ ಸೈಜಲ್ಲೇ ಬೇರೆ ಕಡೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಈ ಟೈಮಲ್ಲಿ ಅನ್ನೋದನ್ನ ನೀವು ನನಗೆ ತಿಳಿಸ್ಕೊಟ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ. ಇದು ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಒಂದು ಕ್ವಿಂಟಲ್. ನೋಡಬಹುದು, ಇವತ್ತು ಬಿಗ್ ಸೈಜಲ್ಲೇ ಇದ್ದಾವೆ, ಚೆನ್ನಾಗಿ ಡ್ರೈ ಆಗಿದ್ದಾವೆ, ಡಬಲ್ ಪತ್ತಿ ಕೂಡ ಇದ್ದಾವೆ. ಇವತ್ತು ಇವತ್ತಿನ ದಿನ ನೀವು ಟಾಪ್ ರೇಟ್ ನೋಡಬೇಕು ಅಂದರೆ ವಿಡಿಯೋ ಕೊನೆ ತನಕ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡ್ ನಿನ್ನೆ ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು, ಬಟ್ ಇವತ್ತು ಕೂಡ ಕಡಿಮೆ ಆಗಿಲ್ಲ. ಒಳ್ಳೆ ಸೈಜು, ಓವರ್ ಸೈಜು ಚೆನ್ನಾಗಿರುವಂತಹ ಈರುಳ್ಳಿ ಚನ್ ತಂದಲ್ಲಿ, ಡ್ರೈ ಆಗಿರುವಂತಹ ಈರುಳ್ಳಿ ತಂದಲ್ಲಿ ರೇಟ್ ಸಿಗ್ತಾ ಸಿಗ್ತಾ ಇದೆ. ಆ್ಯಂಡ್ ಕರ್ನಾಟಕದ ಈರುಳ್ಳಿ ಸ್ವಲ್ಪ ಸ್ಕಿನ್ ಔಟ್ ಬರ್ತಾ ಇರೋದ್ರಿಂದ ಸ್ವಲ್ಪ ಅಂದರೆ ಇವತ್ತಿನ ದಿನ ಸ್ವಲ್ಪ ಕಡಿಮೆ ಇದೆ ರೇಟು. ನೋಡಬಹುದು, ಡೈಲಿ ವಿಡಿಯೋಗಳನ್ನ ನೋಡ್ತಾ ಇರಿ. ಸೊ ನಿಮಗೂ ಕೂಡ ಗೊತ್ತಾಗತ್ತೆ ಯಾವ ರೀತಿ ಈರುಳ್ಳಿ ಬರ್ತಾ ಇದೆ ಆ್ಯಂಡ್ ಯಾವ ರೀತಿ ರೇಟ್ ನಡೀತಾ ಇದೆ. ಯಶವಂತಪುರ ಆಗಿರ್ಬೋದು, ದಾಸನಪುರ ಆಗಿರ್ಬೋದು. ಸೊ ಇವತ್ತಿನ ದಿನ ಟಾಪ್ ರೇಟ್ ಏನು ಅಂತ ಹೇಳಿ ತಿಳ್ಕೊಳ್ಬೇಕು ಅಂದರೆ ಸೊ ಡೈಲಿ ವಿಡಿಯೋಗಳನ್ನ ನೋಡಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆಲ್ಲ ಆ್ಯಕ್ಷನ್ ಸ್ಟಾರ್ಟ್ ಆಗತ್ತೆ. ಅಷ್ಟೊತ್ತಿನೊಳಗೆ ಗ್ರಾಹಕರೇ ಆಗಿರ್ಬೋದು, ರೈತರೇ ಆಗಿರ್ಬೋದು, ನೀವು ಕೂಡ ಮಾರ್ಕೆಟಿಗೆ ಬರ್ಬೋದು ಆ ಟೈಮಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ನಿಮಗೂ ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ. ಯಾವ ರೀತಿ ನೀವು ಬೆಳೆದಿರುವಂತಹ ಬೆಳೆಗೆ ಹರಾಜು ಕೂಗ್ತಾರೆ ಅನ್ನೋದನ್ನ ನೀವು ಕೂಡ ನೋಡಬಹುದು. ಸೊ ಹಾಗಾಗಿ ಹೇಳ್ತಿರೋ ಅಂಥದ್ದು ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆ ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ, ನೋಡಬಹುದು. ಸೊ ಅದ್ರ ಜೊತೆಗೆ ಯಾವ rate better, best quality rate ಯಾವ ರೇಟ್ ಹೋಗ್ತಾ ಇದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ಏನೇ ಡೌಟ್ ಇದ್ರೂ ಕೂಡ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಈರುಳ್ಳಿ ಐವತ್ತೇಳು ಸಾವಿರದ ಹನ್ನೆರಡು ಬ್ಯಾಗ್ಸ್ ಬಂದಿದೆ. ಆಲೂಗಡ್ಡೆ ಇಪ್ಪತ್ತೇಳು ಸಾವಿರದ ನಾನ್ನೂರ ಒಂದು ಬ್ಯಾಗ್ಸ್ ಬಂದಿದೆ. ಬೆಳ್ಳುಳ್ಳಿ ಎರಡು ಸಾವಿರದ ಆರುನೂರ ಹನ್ನೆರಡು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ಇನ್ನೂರ ತೊಂಬತ್ತೇಳು ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸ್ಕೋಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸ್ ಆಗಿದೆ. ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು ಅಥವಾ ಕಾಲ್ ಮಾಡಬಹುದು. ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೂ ಕೂಡ ಡೈಲಿ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ. ಡೈಲಿ ನೈನ್ ಓ ಕ್ಲಾಕ್ ಅಥವಾ ಟೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ಅದೇ ಟೈಮಲ್ಲೇ ನೀವು ಕೂಡ ಕಾಲ್ ಮಾಡಬಹುದು, ಕನ್ಫರ್ಮ್ ಮಾಡ್ಕೊಳ್ಬಹುದು, ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು ನೀವು ಕೂಡ ತಿಳ್ಕೊಳ್ಬಹುದು. ಹಾಗಾಗಿನೇ ಹೇಳ್ತಿರೋದು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಅಂತ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ನಮ್ಮ ವಾಟ್ಸಪ್ ಲಿಂಕ್ ಆಗಿರಬಹುದು ಅಥವಾ ನಮ್ಮ ಅಂಗಡಿ ಲೊಕೇಶನ್ ಆಗಿರಬಹುದು ಅಥವಾ ಅಂಗಡಿ ಡೀಟೇಲ್ಸ್ ಆಗಿರಬಹುದು, ಅಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಸಿಗತ್ತೆ. ಸೊ ನೀವು ಕೂಡ ಹಾಯ್ ಅಂತ ಮೆಸೇಜ್ ಮಾಡಿ ಪೂರ್ತಿ ಡೀಟೇಲ್ಸ್ ಸಿಗತ್ತೆ.
ಇದಿಷ್ಟರ ಬಗ್ಗೆ ನಿಮ್ಗೆ ಏನೇ ಡೌಟ್
ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕದ ಈರುಳ್ಳಿ ಎಷ್ಟು ಬಂದಿದೆ ಮತ್ತು ಮಹಾರಾಷ್ಟ್ರ ಈರುಳ್ಳಿ ಎಷ್ಟು ಬಂದಿದೆ ಮತ್ತು ಯಾವ್ಯಾವ ಸೈಜಲ್ಲಿರುವಂತಹ ಈರುಳ್ಳಿಗೆ ಏನೇನು ರೇಟ್ ನಡೀತಿದೆ ಅಂತ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವತ್ತಿನ ದಿನ ಟೋಟಲ್ ಅರೈವಲ್ಸು ಐವತ್ತೊಂಬತ್ತು ಸಾವಿರದ ಏಳ್ನೂರ ಹದಿನೇಳು ಬ್ಯಾಗ್ಸ್ ಬಂದಿದೆ. ಇವತ್ತು ಒನ್ ಟು ಟೂ ಲಾಟ್ಗೆ ಕರ್ನಾಟಕದ ಈರುಳ್ಳಿ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಗ್ ಸೈಜ್ ಈರುಳ್ಳಿ ಎರಡು ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಆವ್ರೇಜ್ ಕ್ವಾಲಿಟಿ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಡ್ಯಾಮೇಜ್ ಅವರೆಲ್ಲ ಏನೇನೆಲ್ಲ ತರ್ತಿರಲ್ವ, ಕಲರ್ಲೆಸ್ಸು ಅದೆಲ್ಲದಕ್ಕೂ ಐನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಸೊ ಇದರಲ್ಲಿ ನೀವು ಮೇಯ್ನಾಗಿ ಗಮನಿಸಬೇಕಾಗಿರೋದು ಇವತ್ತಿನ ದಿನ ಐನೂರು ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇರೋಂಥದ್ದು ಒಂದು ಕ್ವಿಂಟಲ್ಗೆ. ಸೊ ಟಾಪ್ ರೇಟ್ ಬಂದುಬಿಟ್ಟು ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಓವರ್ ಬಿಗ್ ಸೈಜ್ ಚೆನ್ನಾಗಿರುವಂಥ ಸೈಜ್ ತಂದಲ್ಲಿ ರೇಟ್ ಸಿಗತ್ತೆ. ಸೊ ನೋಡ್ಕೊಳ್ಳಿ, ಇವತ್ತಿನ ದಿನ ಕರ್ನಾಟಕದ ಈರುಳ್ಳಿ ರೇಟ್ ಈ ರೀತಿ ನಡೀತಿದೆ. ಅದರಲ್ಲಿ ಇವತ್ತು ಬಿಜಾಪುರ ಮತ್ತು ಬಾಗಲಕೋಟೆ, ಗದಗ ಕಡೆಯಿಂದ ಆವ್ರೇಜು ಮತ್ತು ಡ್ಯಾಮೇಜು ಬಂದಿದೆ. ಅದಕ್ಕೆ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ ಆವ್ರೇಜ್ ಕ್ವಾಲಿಟಿಗೆ, ಮತ್ತು ಡ್ಯಾಮೇಜ್ಗೆ ಮುನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಇವತ್ತಿನ ದಿನ ಕರ್ನಾಟಕದ ಈರುಳ್ಳಿ ಡೀಟೇಲ್ಸ್ ಆಗಿತ್ತು. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ನೋಡೋದಾದರೆ ಇವತ್ತು ಓಲ್ಡ್ ಆನಿಯನ್ ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ ಬಂದಿದೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜು ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಮೀಡಿಯಮ್ಮು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಆವ್ರೇಜು ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಜೋಡಿ ಚಾಪೆಟ್ ಈರುಳ್ಳಿಗೆ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಇದಿಷ್ಟು ಮಹಾರಾಷ್ಟ್ರ ಆನಿಯನ್ಗೆ. ಮಹಾರಾಷ್ಟ್ರ ಆನಿಯನ್ಗೂ ಮತ್ತು ಕರ್ನಾಟಕ ಆನಿಯನ್ಗೂ ಕಂಪೇರ್ ಮಾಡಿದ್ರೆ ಇವತ್ತು ಕರ್ನಾಟಕದ ಆನಿಯನ್ಗೆ ರೇಟ್ ಜಾಸ್ತಿ ಇದೆ. ಸೊ ಇದನ್ನು ನೀವು ಮೇಯ್ನಾಗಿ ತಿಳ್ಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು, ಅಥವಾ ವಿಡಿಯೋ ನೋಡಿ ವಿಡಿಯೋನ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಬಹುದು. ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ನೆಕ್ಸ್ಟು ಡೈಲಿ ಕಂಟಿನ್ಯೂ ವೀಡಿಯೋ ಹಾಕ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.